ಸ್ವಾಮಿ Koragajja, ಓಂ ನಮಃ ಭಗವತೆ ವಾಸುದೇವಾಯ. ನಿಮ್ಮ ಮನಸ್ಸಿನಲ್ಲಿ ಏನಾದರೂ ಒಂದು ಪ್ರಶ್ನೆ ಕಾಡ್ತಾ ಇರ್ಬೋದು, ಅಥವಾ ಏನಾದರೂ ಒಂದು ಸಮಸ್ಯೆ ಇರ್ಬೋದು, ಅಥವಾ ಪದೇ ಪದೇ ನಿಮಗೆ ಯಾವುದೋ ಒಂದು ವಿಷಯದಲ್ಲಿ ನೋವಾಗ್ತಾ ಉಂಟು ಮನಸ್ಸಿಗೆ, ಅಥವಾ ನನಗೆ ಕೆಲಸ ಸಿಗ್ತಾ ಇಲ್ಲ, ಅಥವಾ ನಾನು ಇಷ್ಟಪಟ್ಟಂತಹ ವ್ಯಕ್ತಿಯ ಜೊತೆ ನನ್ನ ಮದುವೆ ಆಗುತ್ತಾ, ಅಥವಾ ಅವ್ರು ನನ್ನ ಲೈಫಲ್ಲಿ ರಿಟರ್ನ್ ಬರ್ತಾರಾ, ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ನಂದು ಬಿಸ್ನೆಸ್ ಇಂಪ್ರೂವ್ಮೆಂಟ್ ಆಗುತ್ತಾ, ಕೋರ್ಟಿನಲ್ಲಿ ಕೇಸುಂಟು ಆ ಕೇಸ್ ನನ್ನ ಕಡೆ ಆಗುತ್ತಾ? ಇಲ್ಲಿ ನಿಮ್ಮ ಪ್ರಶ್ನೆ ಯಾವುದೇ ಇರ್ಬೋದು, ಅದು ಇವಾಗ ಆರೋಗ್ಯದಲ್ಲಿ ಸಮಸ್ಯೆ ಇರ್ಬೋದು, ನನ್ನ ಹೆಲ್ತ್ ಸುಧಾರಣೆ ಆಗುತ್ತಾ, ನನ್ನ ಜೀವನದಲ್ಲಿ ಒಂದು ಹೊಸ ಬೆಳಕು ಬರುತ್ತಾ, ನನ್ನ ಮಕ್ಕಳ ಜೀವನ ಚೆನ್ನಾಗಿರುತ್ತಾ, ನನ್ನ ಮಕ್ಕಳಿಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ನಮ್ಮ ಯಜಮಾನರು ನಾನು ಹೇಳಿದ ಮಾತು ಕೇಳ್ತಾರಾ, ನನ್ನ ಹೆಂಡತಿ ರಿಟರ್ನ್ ಮನೆ ಬಿಟ್ಟು ಹೋದವರು ರಿಟರ್ನ್ ಬರ್ತಾರಾ, ಅಥವಾ ಗಂಡ ಮನೆ ಬಿಟ್ಟು ಹೋಗಿದ್ರೆ ರಿಟರ್ನ್ ಬರ್ತಾರಾ? ಸೊ ನಿಮ್ಮದು ಪ್ರಶ್ನೆ ಏನೇ ಆಗಿರ್ಬೋದು ಇಲ್ಲಿ. ಸೊ ಅದು ನಿಮಗೋಸ್ಕರ ಕೇಳ್ಬೋದು, ನಿಮ್ಮ ಮನೆಯವರಿಗೋಸ್ಕರ ಕೇಳ್ಬೋದು, ನೀವು ಇಷ್ಟ ಮಾಡುವಂಥ ನಿಮ್ಮ ವ್ಯಕ್ತಿಗೋಸ್ಕರ ಕೇಳ್ಬೋದು. ಇಲ್ಲಿ ನೀವು ಎರಡು ಪ್ರಶ್ನೆಯನ್ನು ಕೇಳಬಹುದು ಕರೆಂಟ್ ಸಿಚುವೇಶನ್ಗೆ ರಿಲೇಟೆಡ್ ಆಗಿ. ನಿಮಗೆ ಇವಾಗ ಸದ್ಯದ ಮಟ್ಟಿಗೆ ಯಾವ ಪ್ರಶ್ನೆಗೆ ಉತ್ತರ ಬೇಕು, ಏನು ಸಮಸ್ಯೆ ಉಂಟು, ಆ ಪ್ರಶ್ನೆ ನಿಮ್ಮ ಆಸೆ ಕೋರಿಕೆಗೆ ರಿಲೇಟೆಡ್ ಆಗಿರ್ಬೋದು ಅಥವಾ ನಿಮ್ಮ ಸಮಸ್ಯೆಗೆ ರಿಲೇಟೆಡ್ ಆಗಿರ್ಬೋದು. ಆ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು. ಮೊದಲು ಯಾವ ಪ್ರಶ್ನೆಯನ್ನು ಕೇಳ್ಕೊಳ್ಬೇಕು ಅಂತ ಕ್ಲಿಯರ್ ಆಗಿರಿ. ಅಂದರೆ ಒಂದು ಪೇಪರ್ ಪೆನ್ ಇಟ್ಕೊಂಡು ಬರೆಯಿರಿ. ಎರಡು ಪ್ರಶ್ನೆ ಕೇಳಬೇಕು ಅಂದರೆ ಎರಡು ಪ್ರಶ್ನೆಯನ್ನು ಬರೆಯಿರಿ. ಏನಕ್ಕಂದ್ರೆ ಯಾವುದೋ ಒಂದು ಪ್ರಶ್ನೆಯನ್ನು ಕೇಳಬೇಕು ಅಂತ ಇರ್ತೀರ ಸ್ಟಾರ್ಟಿಂಗಲ್ಲಿ, ಮತ್ತೆ ಇನ್ನೊಂದನ್ನು ಕೇಳ್ಬಿಡ್ತೀರ. ಕೇಳುವಾಗ ಅಲ್ಲೇ ಕನ್ಫ್ಯೂಷನ್ ಆಗುತ್ತೆ, ಗೊಂದಲ ಉಂಟಾಗುತ್ತೆ, ಮನಸ್ಸು ಫುಲ್ಲು ಡಲ್ ಆಗುತ್ತೆ, ದ್ವಂದ್ವ ಪರಿಸ್ಥಿತಿ ಉಂಟಾಗುತ್ತೆ. ಸೊ ಸಿಕ್ಕಂತಹ ಉತ್ತರ ಕೂಡ ಕ್ಲಾರಿಟಿ ಕೊಡಲ್ಲ ನಿಮಗೆ, ನಿಮ್ಮ ಮನಸ್ಸು ಕೂಡ ಸರಿ ಇರಲ್ಲ. ಹಾಗಾಗಿ ನಾನು ಕ್ಲೈಂಟ್ ಜೊತೆ ಕೆಲವೊಂದು ಸಲ ಕೇಳುವಾಗ ಅವ್ರು ಏನೋ ಒಂದು ಪ್ರಶ್ನೆ ಕೇಳ್ಕೊಳ್ಬೇಕು ಅಂತ ಬಂದಿರ್ತಾರೆ, ಬಟ್ ಅಲ್ಲಿ ಬೇರೆ ಯಾವುದನ್ನು ಕೇಳಿಬಿಟ್ಟು ಗೊಂದಲ ಮಾಡ್ಕೊಳ್ತಾರೆ. ಸೊ ಈ ಥರ ಎಲ್ಲ ಕೆಲವೊಂದು ಸಿಚುವೇಶನಲ್ಲಿ ಇದು ಆಗುತ್ತೆ. ಕೆಲವೊಂದು ಅಡೆತಡೆಗಳಿರುತ್ತೆ, ಬ್ಲ್ಯಾಕ್ ಮ್ಯಾಜಿಕ್ ಆಗಿರುತ್ತೆ, ಸಂಮೋಹನಕ್ಕೆ ಒಳಗಾಗಿರ್ತಾರೆ, ಅವರ ಸ್ವಾಧೀನ ಅವರಿಗೇನೇ ಇರಲ್ಲ, ಮೈಂಡ್ ಸರಿ ಇರಲ್ಲ, ಮೈಂಡ್ ಸರಿ ಇರಲ್ಲ ಅಂದರೆ ಮನಸ್ಥಿತಿ ಸರಿ ಇರಲ್ಲ. ಸೊ ದ್ವಂದ್ವ ಪರಿಸ್ಥಿತಿ. ಸೊ ಹಾಗಾಗಿ ಇಲ್ಲಿ ನೀವು ಕ್ಲಿಯರ್ ಇರಬೇಕು, ಏನು ಪ್ರಶ್ನೆ ಕೇಳ್ಕೊಳ್ಬೇಕು, ಕರೆಂಟ್ ಸಿಚುವೇಶನಲ್ಲಿ ಏನು ನಿಮಗೆ ಉತ್ತರ ಸಿಗಬೇಕು, ಸೊ ಅದರ ಮೇಲೆ ಫೋಕಸ್ ಮಾಡಿ. ಹಾಗಾಗಿ ಒಂದು ಪೇಪರ್ ಪೆನ್ ಇಟ್ಕೊಂಡು ನಿಮ್ಗೆ ಏನು ಪ್ರಶ್ನೆ ಕೇಳ್ಕೊಳ್ಬೇಕು, ಸೊ ಮೊದಲ ಪ್ರಶ್ನೆಯನ್ನು ಕೇಳ್ಕೊಂಡು ನಿಮ್ಮ ಇಷ್ಟ ದೇವರನ್ನು ಪ್ರಾರ್ಥಿಸಿ, ಆನಂತರ ಈ ಎರಡು ಹೂಗಳಲ್ಲಿ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಅದನ್ನು ನಿಮ್ಮ ಪ್ರಶ್ನೆಗೆ ಉತ್ತರ ಆಗಿ ಆಯ್ಕೆ ಮಾಡ್ಕೊಳ್ಳಿ. ಹಾಗೇನೆ ಇನ್ನೊಂದು ಪ್ರಶ್ನೆಗೆ ಉಳಿದ ಇನ್ನೊಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಯಾವುದಾದ್ರೂ ಒಂದು ಪ್ರಶ್ನೆ ಇದ್ದರೆ ಒಂದು ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ವಿಷಯ ಅಂದರೆ ಎರಡು ಹೂವಿಗೂ ಸೇಮ್ ಪ್ರಶ್ನೆಯನ್ನು ಕೇಳ್ಕೊಳ್ಬೇಡಿ. ಸೊ ಪ್ರಶ್ನೆಗಳು ಬೇರೆ ಬೇರೆ ಆಗಿರಲಿ. ಸೊ ಪ್ರಾರ್ಥನೆ ಮಾಡೋದಿಲ್ಲಿ ತುಂಬ ಮುಖ್ಯ. ನೀವು ಯಾವ ದೇವರನ್ನು ಆರಾಧಿಸ್ತೀರಾ, ಪ್ರಾರ್ಥನೆ ಮಾಡ್ಕೊಂಡು ಬಂದಿರ್ತೀರ, ಅವರನ್ನು ಪ್ರಾರ್ಥನೆ ಮಾಡಿ. ಸರ್ವಶಕ್ತನಾದ ಭಗವಂತನ ಹೆಸರಿನಲ್ಲಿ ಕೂಡ ಪ್ರಾರ್ಥನೆಯನ್ನು ಮಾಡಿ. ಆನಂತರ ಹೂವನ್ನು ಆಯ್ಕೆ ಮಾಡಿಕೊಳ್ಳಿ.
ಯಾರೆಲ್ಲ ಮೊದಲನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಮೊದಲನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ಮನಸ್ಸಿನಲ್ಲಿ. ಇನ್ the near future ಅಂತ ಬಂದಿದೆ. So in the near future ಅಂದರೆ ಸದ್ಯದಲ್ಲೇ ಇದು ಆಗುತ್ತೆ. ನೀವೇನೇ ಒಂದು ಪ್ರಶ್ನೆ ಕೇಳಿದ್ರು ಎಸ್, ನಿಮಗೆ ಸಂಶಯನೇ ಬೇಡ, ನೀವು ಅಂದ್ಕೊಂಡಿದ್ದು 100% ಆಗುತ್ತೆ. ಪಾಸಿಟಿವ್ ವೈಬ್ರೇಷನ್ ಉಂಟು, ಪಾಸಿಟಿವ್ ಎನರ್ಜಿ ಉಂಟು. ಇಲ್ಲ ಇದು ನನ್ನಿಂದ ಆಗಲ್ಲ, ಸೊ ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೀರಾ, ಹಾಕಿ, ಒಳ್ಳೆಯದಾಗುತ್ತೆ. ಸೊ ಯಾರಿಗೋಸ್ಕರ ಆದರೂ ವೆಯ್ಟ್ ಮಾಡ್ತಾ ಇದ್ರಿ, ಖಂಡಿತವಾಗಿ ಆ ಸೈಡಿನಿಂದ ಪಾಸಿಟಿವ್ ರಿಸಲ್ಟ್ ಬರುತ್ತೆ. ಹಾಗೇನೆ ನಿಮ್ಮ ನಂಬರನ್ನು ಬ್ಲಾಕ್ ಮಾಡಿದ್ದಾರಾ ಅಥವಾ ನಿಮ್ಮಿಂದ ದೂರ ಆಗಿದ್ದಾರಾ, ಖಂಡಿತವಾಗಿ ಆ ವ್ಯಕ್ತಿ ಬರ್ತಾರೆ. ತಾಳ್ಮೆಯಿಂದಿರಿ, ಅತಿಯಾಗಿ ಆಲೋಚನೆ ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಇಲ್ಲಿ ಗೌರ್ಮೆಂಟ್ ಜಾಬ್ಗೆ ಯಾರೆಲ್ಲ ವೇಟ್ ಮಾಡ್ತಾ ಇದ್ದೀರಾ, ಕೋರ್ಟಿನಲ್ಲಿ ಕೇಸ್ ಉಂಟು, ಕ್ಲಿಯರ್ ಆಗ್ತಾ ಇಲ್ಲ ಅಂದರೆ ವೆರಿ ಸೂನ್ ಅದು ಕೂಡ ಕ್ಲಿಯರ್ ಆಗುತ್ತೆ. ಏನೇ ಒಂದು ಪ್ರಶ್ನೆ ಇದ್ರೂ ಸೊ ಸದ್ಯದ ಪರಿಸ್ಥಿತಿಯಲ್ಲಿ ಆಗುತ್ತೆ. ಬಟ್ ಮನಸ್ಥಿತಿಯನ್ನು ಯಾವುದಕ್ಕೂ ಹಾಳು ಮಾಡ್ಕೊಳ್ಬೇಡಿ. ಯಾರೋ ಏನೋ ಹೇಳಿದರು ಸೊ ನೆಗೆಟಿವ್ ಆಗಿ ಆಲೋಚನೆ ಮಾಡಬೇಡಿ. ಸೊ ಇದು ಏನಕ್ಕಂದರೆ ನೆಗೆಟಿವ್ ಎನರ್ಜಿ ಇದ್ದರೆ ಪಾಸಿಟಿವ್ ಕೂಡ ನೆಗೆಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಸೊ ನಿಮ್ಮನ್ನು ನೀವು ಹೀಲ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ಶಾಂತವಾಗಿ ಮನಸ್ಥಿತಿಯಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗಿರುತ್ತೆ. ಖಂಡಿತವಾಗಿ ಒಂದು ಪಾಸಿಟಿವ್ ರಿಸಲ್ಟ್ ಉಂಟು. ಏನೇ ಪ್ರಶ್ನೆ ಕೇಳಿದ್ರು 100% ನಿಮಗೆ ಆ ದೈವ ದೇವರ ಅನುಗ್ರಹ ಅಂತ ಸಂಪೂರ್ಣವಾಗಿ ಉಂಟು. ಯಾರೆಲ್ಲ ಎರಡನೇ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ಸೊ ನೋಡುವ, ಪ್ರಾರ್ಥನೆ ಮಾಡಿ ನಿಮ್ಮ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡು ಏನು ಉತ್ತರ ಬರುತ್ತೆ ಅಂತ. ಪಾಸಿಟಿವ್ ಆಗಿರಿ, ಸಕಾರಾತ್ಮಕವಾಗಿರಿ. ನೋಡುವ, ಪ್ರಾರ್ಥನೆಯನ್ನು ಮಾಡಿ. ವೇಟ್ ಅಂತ ಬಂದಿದೆ. ಸೊ ಸದ್ಯದ ಮಟ್ಟಿಗೆ ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಕಾಯಬೇಕು. ಆಗಲ್ಲ ಅಂತ ಅಲ್ಲ, ಆಗುತ್ತೆ, ಈಗಲೇ ಆಗಬೇಕು. ಎಷ್ಟು ದಿವಸದಲ್ಲಿ ಆಗುತ್ತೆ? ಕೆಲವೊಂದು ಪ್ರಶ್ನೆಗಳು, ನನಗೆ ಜಾಬ್ ಎಷ್ಟು ದಿವಸದಲ್ಲಿ ಸಿಗುತ್ತೆ, ನಮ್ಮವರು ರಿಟರ್ನ್ ಬರ್ತಾರಾ ಯಾವಾಗ? ಇಲ್ಲಿ ತಾಳ್ಮೆ ಅನ್ನೋದು ತುಂಬ ಮುಖ್ಯ. ವೆಯ್ಟ್ ಮಾಡಬೇಕಾಗುತ್ತೆ. ಸೊ ನಿಮಗೆ ಕಾಯುವಂತಹ ಸಾಮರ್ಥ್ಯ ಉಂಟು, ಕಾಯ್ತೇನೆ ನಾನು, ಮನಸ್ಥಿತಿ ಪಾಸಿಟಿವ್ ಆಗಿ ಅಂತಂದರೆ ಓಕೆ. ಇಲ್ಲ ನನಗೆ ವೆಯ್ಟ್ ಮಾಡಲಿಕ್ಕೆ Urgent ಅಂದರೆ ಅರ್ಜೆಂಟಾಗಿ ಆಗಬೇಕು ನನಗೆ, ಸೊ ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೇನೆ, ಇಲ್ಲ ಇವಾಗವೇ ಮಾಡಬೇಕು, ಇಲ್ಲ ನಂದು ಕೇಸ್ ಉಂಟು ಇವಾಗಲೇ ಕ್ಲಿಯರ್ ಆಗಬೇಕು, ಸೊ ಇಲ್ಲ ಅದು ಸೊ ಅಲ್ಲಿ ತುಂಬ ಸಮಸ್ಯೆ ಉಂಟಾಗುತ್ತೆ. ಕೆಲವೊಂದು ಥರ್ಡ್ ಪಾರ್ಟಿ ಎನರ್ಜೀಸ್ ಕೂಡ ಇಲ್ಲಿ ಕಾಣ್ತಾ ಉಂಟು. ಸೊ ರಿಲೇಷನ್ಶಿಪ್ ಕೂಡ ಹೀಲ್ ಆಗಬೇಕು, ಸೊ ಅಡೆತಡೆಗಳುಂಟು. ಸೊ ಸ್ವಲ್ಪ ಶಾಂತವಾಗಿರಿ, ಪಾಸಿಟಿವ್ ಆಗಿ ನಿಮ್ಮನ್ನು ನಿಮ್ಮ ಹೀಲ್ ಮಾಡ್ಕೊಳ್ಳಿ, ಪ್ರಕೃತಿಯ ಜೊತೆ ಸ್ವಲ್ಪ ಟೈಮ್ ಕಲಿಯಿರಿ. ಸೊ ಏನು ಕೆಲಸ ಆಗಬೇಕು ನೋಡಿ, ಒಮ್ಮೆಲೆ ನೀವು ಇಷ್ಟೇ ಟೈಮ್ನಲ್ಲಿ ಆಗಬೇಕು ಅಷ್ಟೇ ಟೈಮ್ನಲ್ಲಿ ಆಗಬೇಕು ಅಂದರೆ ಕೆಲವೊಂದು ಆಗಲ್ಲ. ಅಲ್ಲಿ ಕೆಲವೊಂದು ಎನರ್ಜೀಸ್ ವರ್ಕ್ ಮಾಡಬೇಕಾಗುತ್ತೆ, ನೆಗೆಟಿವ್ ಎನರ್ಜೀಸ್ ಕೂಡ ಇರುತ್ತೆ, ಪಾಸಿಟಿವ್ ಎನರ್ಜಿ ಕೂಡ ಇರುತ್ತೆ. ಸೊ ಹಾಗಾಗಿ ಸಕಾರಾತ್ಮಕ ಮನೋಭಾವನೆಯಿಂದ ನನಗೆ ಏನು ಇಷ್ಟಪಡ್ತಾ ಇದ್ದೇನೆ, ಏನು ನಂದು ಕೆಲಸ ಆಗಬೇಕು ಅದು ಆಗುತ್ತೆ, ನನಗೆ ಆ ದೈವದೇವರ ಅನುಗ್ರಹ ಉಂಟು, ಸೊ ನಾನು ಪಾಸಿಟಿವ್ ಆಗಿರ್ತೀನಿ, ನನಗೆ ಒಳ್ಳೆಯದಾಗುತ್ತೆ. ಸೊ ಆ ಮನೋಭಾವನೆಯಲ್ಲಿ ಇರಿ. ಖಂಡಿತವಾಗಿಯೂ ವೆಯ್ಟ್ ಮಾಡಬೇಕು, ಅಷ್ಟೇ ಇನ್ನೂ ಕೂಡ ವೆಯ್ಟ್ ಮಾಡಬೇಕು ಹಾಗಲ್ಲ. ಸೊ ನಿಮಗೆ ಏನು ಸಿಗಬೇಕು, ಸೊ ಖಂಡಿತವಾಗಿಯೂ ಪಾಸಿಟಿವ್ ಆಗಿದ್ದರೆ ನೋಡಿ, ನಾವು ಪಾಸಿಟಿವ್ ಆಗಿದ್ದಾಗ ಸಕಾರಾತ್ಮಕ ಮನೋಭಾವನೆಯಿಂದ ಇದ್ದರೆ ನೆಗೆಟಿವ್ ಆಗೋದು ಕೂಡ ಒಳ್ಳೆಯದೇ ಆಗುತ್ತೆ ನಮಗೆ. ಹಾಗಾಗಿ ಯಾವಾಗಲೂ ಕೆಟ್ಟದ ಇಲ್ಲ, ನನಗೆ ಕೇಸ್ ಕ್ಲಿಯರ್ ಆಗಲ್ಲ, ಅಥವಾ ನಾನು ಇಷ್ಟಪಟ್ಟಂಥ ಹುಡುಗ ನನ್ನ ಲೈಫಲ್ಲಿ ಬರಲ್ಲ, ಅಥವಾ ಹುಡುಗಿ ನನಗೆ ಸಿಕ್ಕಲ್ಲ, ಇಲ್ಲಪ್ಪ ಮುಗ್ದೋಯ್ತು ಎಲ್ಲ ಜೀವನ, ಹಾಗಲ್ಲ. ನೀವು ಇಲ್ಲ, ನನಗೆ ನನ್ನ ಪ್ರೀತಿಯ ಮೇಲೆ ನಂಬಿಕೆ ಉಂಟು, ಇಲ್ಲ ನಾನು ಯಾರಿಗೂ ಮೋಸ ಮಾಡಿಲ್ಲ, ನನಗೇನೆ ನ್ಯಾಯ ಸಿಗುತ್ತೆ ಕೋರ್ಟಿನಲ್ಲಿ, ಅಥವಾ ನಾನು ಬಿಸ್ನೆಸ್ಗೆ ಕೈ ಹಾಕ್ತಾ ಇದ್ದೇನೆ, ಇವಾಗ ಬೇಡ, ಸ್ವಲ್ಪ ವೇಟ್ ಮಾಡುವ, ಅಲ್ಲಿ ಏನಾಗುತ್ತೆ ಸತ್ಯನೇ. ಸೊ ಹಾಗಾಗಿ ಪಾಸಿಟಿವ್ ಆಗಿರಿ. ಸ್ವಲ್ಪ ಲೇಟ್ ಆದ್ರೂ ಪರವಾಗಿಲ್ಲ, ನಿಮಗೆ ಒಳ್ಳೇದಾಗಬೇಕು. ಸೊ ಅಲ್ಲಿ ಹೋಗಿ ನಿಮಗೆ ಸಮಸ್ಯೆ ಆಗೋದು ಬೇಡ. ಒಮ್ಮೆಲೆ ನೀವು ಏನು ಯಾರು ಹೇಳಿದ್ದು ಮಾತು ಕೇಳಿದರೆ ಸೊ ಒಮ್ಮೆಲೆ ಹೋಗಿ ಅಲ್ಲಿ ಲಾಸ್ ಮಾಡ್ಕೊಳ್ಳೋದು ಅಥವಾ ಸಂಪೂರ್ಣವಾಗಿ ನಿಮ್ಮ ಲೈಫ್ ಸ್ಪೈಲ್ ಆಗೋದೆಲ್ಲ ಬೇಡ. ಹಾಗಾಗಿ ಲೇಟ್ ಆದ್ರೂ ಪರವಾಗಿಲ್ಲ, ಇಲ್ಲ ನಾನು ಅಂದ್ಕೊಂಡಿದ್ದು ನನಗೆ ಸಿಗುತ್ತೆ, ನನಗೆ ಪಾಸಿಟಿವ್ ಆಗಿದ್ದರೆ ಅಥವಾ ನಾನು ಒಂದು ಒಳ್ಳೆಯ ಆಲೋಚನೆಯಿಂದ ಇದ್ದರೆ ನನಗೆಲ್ಲನೂ ಸಿಗುತ್ತೆ, ಸ್ವಲ್ಪ ಲೇಟ್ ಆದರೆ ಏನಾಯಿತು. ಸೊ ಆ ಮನೋಭಾವನೆಯನ್ನು ಇಟ್ಕೊಳ್ಳಿ. ಸೊ ಅತಿಯಾಗಿ ಕಣ್ಣೀರು ಹಾಕೋದು, ಇಲ್ಲ ನಾನು ಇಷ್ಟಪಟ್ಟಿದ್ದು ಯಾವುದು ನನಗೆ ಸಿಕ್ಕಲ್ಲ, ನನ್ನ ಹಣೆ ಬರನೇ ಇಷ್ಟ, ಹಾಂ ಹಂಗಲ್ಲ, ಹಂಗೆ ಎಲ್ಲ ಆಲೋಚನೆ ಮಾಡಿದರೆ ಸೊ ನಿಮಗೆ ನೀವೇ ನೆಗೆಟಿವ್ ಎನರ್ಜಿಯನ್ನು ಬೂಸ್ಟ್ ಮಾಡ್ತಾ ಇರ್ತೀರ. ಸೊ ಹಾಗಾಗಿ ನಿಮಗೆ ನೀವೇ ನೆಗೆಟಿವ್ ಎನರ್ಜಿಯಲ್ಲಿ ಇರೋದು ಬೇಡ, ಪಾಸಿಟಿವ್ ಆಗಿರಿ. ಏನೇ ಒಂದು ನೋವಿರ್ಬೋದು, ದುಃಖ ಇರ್ಬೋದು, ನನ್ನ ಜೊತೆ ಶೇರ್ ಮಾಡಿ, ನನ್ನನ್ನು ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಯಾವುದಕ್ಕೂ ಇವರ ಜೊತೆ ಹೇಗೆ ನಾನು ಶೇರ್ ಮಾಡೋದು, ಸೊ ಆ ಥರ ಭಯ ಅಥವಾ ಒಂದು ರೀತಿಯ ಸಂಕೋಚದ ಮನೋಭಾವನೆ ಬೇಡ, ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಸೊ ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಧೈರ್ಯವಾಗಿರಿ, ಏನೇ ಒಂದು ಸಮಸ್ಯೆ ನೋವಿದ್ರು ನನ್ನ ಜೊತೆ ಹೇಳಿ. ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಲಿಕ್ಕೆ ಇದ್ದರೆ ಜಾಯಿನ್ ಆಗ್ಬೋದು. ಸೊ ಅಲ್ಲಿ ಪರ್ಸ್ನಲ್ ರೀಡಿಂಗ್ ಮಾಡಿಬಿಟ್ಟು ನಿಮಗೆ ಏನು ಗೈಡ್ಲೈನ್ಸ್ ಬೇಕು, ಸೊ ಕರೆಂಟ್ ಎನರ್ಜೀಸ್ ರಿಲೇಟೆಡ್, ಹಾಗೇನೆ ಕರೆಂಟ್ ಸಿಚುವೇಷನಲ್ಲಿ ನಿಮ್ಮದು ಏನು ಸಮಸ್ಯೆ ಉಂಟು, ನೋವು ಉಂಟು, ಸೊ ಅದರ ಮೇಲೆ ರಿಲೇಟೆಡ್ ಆಗಿ ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು, ಸೊ ಅದನ್ನು ನಾನು ಕೊಡ್ತೇನೆ. ಏನೇ ಒಂದು ಪ್ರಶ್ನೆ ಇದ್ರೂ ನೀವು ಅಲ್ಲಿ ಕೇಳ್ಕೊಳ್ಬೋದು. ಲವ್ ರಿಲೇಟೆಡ್ ಅಥವಾ ಹಣಕಾಸಿಗೆ ಸಂಬಂಧಿಸಿದ್ದು, ಅಥವಾ ಮನೆಯಲ್ಲಿ ನೆಮ್ಮದಿ ಇಲ್ಲ, ಶಾಂತಿ ಇಲ್ಲ, ಗಂಡ ಮನೆ ಬಿಟ್ಟು ಹೋಗಿದ್ದಾರೆ, ಅಥವಾ ಪ್ರೇಮಿಗಳ ಮಧ್ಯೆ ಜಗಳ ಆಗ್ತಾ ಉಂಟು, ಸೊ ನಮ್ಮದು ಮ್ಯಾರೇಜ್ಗೆ ಮನೆಯಲ್ಲಿ ಒಪ್ತಾ ಇಲ್ಲ, ಅಥವಾ ಹುಡುಗ ಹುಡುಗಿ ಒಪ್ತಾ ಇಲ್ಲ ಮದುವೆಗೆ, ಅಥವಾ ಇನ್ಯಾವುದೇ ಸಮಸ್ಯೆ, ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅಥವಾ ಆಸ್ತಿಯ ವಿಷಯಕ್ಕೆ ಜಗಳ ಆಗ್ತಾ ಇರ್ಬೋದು, ಅಥವಾ ಮಾಟ Mantra ವಶೀಕರಣ ಸಂಮೋಹನಕ್ಕೆ ಒಳಗಾಗಿರ್ಬೋದು. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡಿ. ನೀವೇನು ನನ್ನ ಜೊತೆ ಶೇರ್ ಮಾಡ್ತೀರ ಅದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ. ಸೊ ಅದು ಹೈಡ್ ಆಗಿರುತ್ತೆ. ಹಾಗಾಗಿ ಅಲ್ಲಿ ಏನೇ ಒಂದು ನೀವು ಕೇಳಿದ್ರು ನಾನು ರೀಡಿಂಗ್ ಮಾಡಿಬಿಟ್ಟು ನಿಮ್ಗೆ ಏನು ಗೈಡ್ಲೈನ್ಸ್ ಕೊಡಬೇಕು, ನಿಮ್ಮದು ಸಮಸ್ಯೆ ಏನು ಪರಿಹಾರ ಆಗಬೇಕು, ಸೊ ಅದರ ಮೇಲೆ ನಾನು ನಿಮಗೆ ಸೊಲ್ಯೂಷನ್ ಕೊಡ್ತೀನಿ. ಅಲ್ಲಿ 3 ಲೆವೆಲಲ್ಲಿರುತ್ತೆ ಪ್ರಾಬ್ಲಮ್ ಸಾಲ್ವಿಂಗ್, ಹಾಗೇನೆ problem solving with mantra, problem solving with Tantra ಅಂತ. ಸೊ ನಿಮಗೆ ಯಾವ್ದು ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಏನೇ ಒಂದು ವಿಷಯ ಇದ್ರೂ ನೀವು ಅಲ್ಲಿ ಕ್ಲಾರಿಫೈ ಮಾಡ್ಕೊಳ್ಬೋದು. ನನ್ನ ನಿಮ್ಮ ಸ್ವಂತ ಸಹೋದರಿ ಅಂತ ತಿಳ್ಕೊಳ್ಳಿ. ಧೈರ್ಯವಾಗಿರಿ, ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ಇದ್ದೇ ಇರುತ್ತೆ. ಸೊ ಜೀವನ ಮುಗ್ದೋಯ್ತು, ನಂದು ಜೀವನ ಇಷ್ಟೇ, ನಾನು ಈ ಥರನೇ ಇರಬೇಕಾ ಕಣ್ಣೀರಲ್ಲೇ, ಸೊ ಆ ಥರ ಎಲ್ಲ ಆಲೋಚನೆ ಮಾಡಬೇಡಿ. ಸೊ ಏನೇ ಒಂದು ವಿಷಯ ಇದ್ರೂ ಹೇಳಿ, ನಾನು ನಿಮಗೆ ಪ್ರಾರ್ಥನೆ ಮಾಡ್ತೇನೆ, ಕೆಲವೊಂದು Mantra ಜಪವನ್ನು ನಾನೇ ಮಾಡ್ತೇನೆ, ಕೆಲವೊಂದು ತಂತ್ರಗಳನ್ನು ನಾನು ಮಾಡ್ತೇನೆ, ಕೆಲವೊಂದನ್ನು ನಿಮಗೆ ಹೇಳ್ಕೊಳ್ತೇನೆ. ನನಗೆ ಅಂದರೆ ಕೆಲವೊಂದನ್ನು ನೀವೇ ಮಾಡಬೇಕು. ಸೊ ಅದನ್ನು ನಾನು ನಿಮಗೆ ಹೇಳ್ಕೊಳ್ತೇನೆ. ಸೊ ಏನು ನಾನು ಹೇಳ್ತೇನೆ, ಸೊ ಅದರ ಪ್ರಕಾರ ನೀವು ನಡ್ಕೊಳ್ಳಿ. ಖಂಡಿತವಾಗಿಯೂ 100% ನಿಮಗೆ ಅಲ್ಲಿ ಏನೇ ಒಂದು ಸಮಸ್ಯೆ ಇಟ್ಟು 100% ನಿಮಗೆ ಅಲ್ಲಿ ಸಾಲ್ವ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮದೊಂದು ಬೆಂಬಲ, ಪ್ರೀತಿ, ವಿಶ್ವಾಸ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.